ಹೊಸಕೋಟೆ ಹೆದ್ದಾರಿಯಲ್ಲಿ ಬೆಳ್ಳಂಬೆಳಗ್ಗೆ ಭೀಕರ ರಸ್ತೆ ಅಪಘಾತ. ತಿರುಪತಿಯಿಂದ ಬರ್ತಿದ್ದ ಆಂಧ್ರ ಸಾರಿಗೆ ಬಸ್ ಮತ್ತು ಲಾರಿ ನಡುವೆ ಭೀಕರ ಅಪಘಾತ. ಅಪಘಾತದ ರಭಸಕ್ಕೆ ಸ್ಥಳದಲ್ಲೇ ಮೂವರ ದುರ್ಮರಣ. 16 ಜನ ಪ್ರಯಾಣಿಕರಿಗೆ ಗಾಯ, ಇಬ್ಬರ ಸ್ಥಿತಿ ಗಂಭೀರ. 55 ವರ್ಷದ ಪುರುಷ, 18 ವರ್ಷದ ಯುವತಿ ಮತ್ತು 5 ವರ್ಷದ ಮಗು ಸಾವು. ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗೇಟ್ ಬಳಿ ಘಟನೆ. ತಿರುಪತಿಯಿಂದ ಬೆಂಗಳೂರಿಗೆ ಬರ್ತಿದ್ದ AP 03801990 ಸಂಖ್ಯೆಯ ಆಂಧ್ರ ಸಾರಿಗೆ ಬಸ್. ಕೋಲಾರ ಹೊಸಕೋಟೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ಭೀಕರ ಅಪಘಾತ. ಭೀಕರ ಅಪಘಾತಕ್ಕೆ ಸಂಪೂರ್ಣ ನಜ್ಜುಗುಜ್ಜಾದ ಆಂಧ್ರ ಸಾರಿಗೆ ಬಸ್. ನಿದ್ದೆ ಮಂಪರಿನಲ್ಲಿ ಓವರ್ಟೇಕ್ ಮಾಡಲು ಹೋಗಿ ಲಾರಿಗೆ ಹಿಂದಿನಿಂದ ಡಿಕ್ಕಿ ಹೊಡೆದಿರುವ ಬಸ್. ಡಿಕ್ಕಿಯ ರಭಸಕ್ಕೆ ಬಸ್ಸಿನ ಮುಂಭಾಗ ಮತ್ತು ಒಂದು ಬದಿ ಸಂಪೂರ್ಣ ಜಖಂ. ಹೊಸಕೋಟೆಯ ಸಿಲಿಕಾನ್ ಸಿಟಿ ಆಸ್ಪತ್ರೆಯಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆ. ಹೊಸಕೋಟೆ ಸಂಚಾರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಗೊಟ್ಟಿಪುರ ಗ್ರಾಮ.
ಇದು ಬೈಕಾರ್ಬ್ ಕಮ್ಮಿ ಇದೆ, ಇದು ಕೊಟ್ಕೊಂಡ್ರಾ? ಸೋಡಾ ಬೈಕಾರ್ಬ್ ಕೊಟ್ಕೊಳ್ಳಿ. ಹಾಂ, ಓಕೆ, ಇದು ಕ್ರಾಸ್ ಮ್ಯಾಚಿಂಗ್ ಕಳಿಸ್ಕೊಡಪ್ಪ. ಓಕೆ, ಡನ್. ಇದು ನೆಕ್ಸ್ಟ್ ಸಿಟಿಗೆ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ಎಲ್ಲರಿಗೂ ಶಿಫ್ಟ್.
ಸರ್, ಹಿಂಗೆ ಇಲ್ಲಿ ಚೆನ್ನಾಗಿದೆ.
ನಾಲ್ಕು ಜನ ಅಷ್ಟೇ. ಜಾಸ್ತಿ ಜನ ಹೋಗಲ್ಲ.
ಮೊನ್ನೆ ವೆಂಕಟೇಶ್, ಈ ದಿವಸ ಬೆಳಿಗ್ಗೆ ಒಂದು ಭೀಕರ ಅಪಘಾತ ಆಗಿದ್ದಿದೆ. ನಮ್ಮ ಹೊಸಕೋಟೆಯಿಂದ ಒಂದು 7 to 8 kilometers ಸ್ಟ್ರೆಚಲ್ಲಿ ಆ ಒಂದು APSRTC bus ಮತ್ತು ಒಂದು ವೆಸ್ಟ್ ಬೆಂಗಾಲ್ ರಿಜಿಸ್ಟರ್ಡ್ ಒಂದು ಟ್ರಕ್ಕು ಬರ್ತಾ ಇತ್ತು. APSRTC bus overtake, ಟ್ರಕ್ಕಿಂದ overtake ಮಾಡಬೇಕಾದಾಗ ಆ ಕಡೆಯಿಂದ ಇದು ಟಚ್ ಆಗಿಬಿಟ್ಟು ಆಕ್ಸಿಡೆಂಟ್ ಆಗಿದ್ದಿದೆ. ಟೋಟಲಿ ಈ ಹಾಸ್ಪಿಟಲ್ಗೆ ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ಇಮಿಡಿಯೇಟ್ ಆಗಿ ಪೊಲೀಸ್ ಇಮಿಡಿಯೇಟ್ ಆಗಿ ಬಂದಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಇದು ಮಾಡಿದ್ದೀವಿ. All the people have been shifted. ಈ ಬಸ್ಸಲ್ಲಿ ಏನು ಒಂದಿಷ್ಟು ಜನ ಇತ್ತು, ಅದರೊಳಗಡೆ ಸ್ಪಾಟ್ ಡೆತ್ ಒಂದು ಇಬ್ಬರು ಇಮಿಡಿಯೇಟ್ ಆಗ್ತಾರೆ. ಆಮೇಲೆ ಇನ್ನೊಂದು ಥರ್ಡ್ ಡೆತ್ ಒಂದು ಮಗು ಇದೆ. ಟೋಟಲ್ ಈಗ ಇಲ್ಲಿಯವರೆಗೆ ಮೂರು ಡೆತ್ ಆಗಿದ್ದಿದೆ. ಇನ್ನು ಇಬ್ಬರು ಕ್ರಿಟಿಕಲಿ ಇಂಜರ್ಡ್ ಇದ್ದಾರೆ. ಮತ್ತೆ ಮೇಜರ್ ಫ್ರ್ಯಾಕ್ಚರ್ಸ್ ಆಗಿರೋರು ಒಂದು 3 to 4 members ಇದ್ದಾರೆ. ಸೊ ಆಲ್ ಟುಗೆದರ್ ಒಂದು 30+ people were there in the bus. ಅದಾದ ನಂತರ ಇಲ್ಲಿರುವಂಥ ಈ ಹಾಸ್ಪಿಟಲ್ ಏನಿದೆ, ಸಿಲಿಕಾನ್ ಸಿಟಿ ಹಾಸ್ಪಿಟಲ್ ಎಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ. The team of doctors are doing their best. ಅದಾದ ನಂತರ ಫರ್ದರ್ ನೋಡ್ತೀವಿ ಏನೋ ಇದು ಆಗ್ತಾ ಇದೆ. ಬಟ್ ಆಸ್ ಆಫ್ now ಇಷ್ಟು ಇನ್ಫಾರ್ಮೇಷನ್ ನಮಗೆ ಅವೈಲೇಬಲ್ ಇದೆ. So total three deaths, official confirmation is total three deaths. ಅದಾದ ನಂತರ ಇಬ್ಬರು ಕ್ರಿಟಿಕಲ್ ಇಂಜರ್ಡ್ ಇದ್ದಾರೆ ಮತ್ತು ಮೇಜರ್ ಫ್ರ್ಯಾಕ್ಚರ್ಸ್ ಆಗಿರೋರು ಒಂದು 3 to 4 members ಇದ್ದಾರೆ.
ಸರ್, ಏನೆಲ್ಲ ಆಗಿದೆ? ಎಷ್ಟು ಇಂಜುರ್ಡ್ ಇದ್ದಾವೆ? ಡೆತ್ ಎಷ್ಟಾಗಿದೆ?
ಸರ್, ಇದು APSRTC ಗಾಡಿ ಟುವರ್ಡ್ಸ್ ಬ್ಯಾಂಗ್ಳೂರ್ ಬರ್ತಾ ಇರೋದು. ಲಾರಿಗೆ ಕಂಪ್ಲೀಟ್ ಕ್ರ್ಯಾಶ್ ಆಗಿ ಅರ್ಧ ಬಸ್ಸು ಡ್ಯಾಮೇಜ್ ಆಗಿದೆ. ಸೊ ಇದರಲ್ಲಿ ನಮ್ಗೀಗ ಸಿಗ್ತಿರೋ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ ಒಂದು 5ರಿಂದ 6 ಕ್ಯಾಶುಯಾಲಿಟಿ, ಅಂದ್ರೆ ಒಂದು 4ರಿಂದ 5 ಡೆತ್ ಆಗಿದೆ. ಈಗ ನಮ್ಮ ಹಾಸ್ಪಿಟಲ್ ಅಲ್ಲಿ ಆಲ್ಮೋಸ್ಟ್ 12 ಪೇಷಂಟ್ ಇದ್ದಾರೆ. ಅದರಲ್ಲಿ ಒಂದು ಬ್ರಾಟ್ ಡೆಡ್, ಒಂದು ಡೆತ್ ಆಗಿದೆ, ಮಗು 2 ವರ್ಷದ್ದು. ಇನ್ನು ಮೂರು ಜನ ತುಂಬಾ ಕ್ರಿಟಿಕಲ್ ಆಗಿದ್ದಾರೆ. ಇನ್ನು ಮಿಕ್ಕಿದ ಎಂಟು ಜನ ಸ್ಟೇಬಲ್ ಆಗಿದ್ದಾರೆ, ಫ್ರಾಕ್ಚರ್ಗಳಿದಾವೆ, ರೆಡಿ ಮಾಡ್ತಾ ಇದ್ದಾರೆ.
ಸರ್, ಈಗ ಈ ಒಂದು ಸಾವಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳೇನಾದರೂ ಇದೆಯಾ, ಹೇಗೆ?
ಸದ್ಯಕ್ಕೆ ಇನ್ನ ಗೊತ್ತಿಲ್ಲ ಸರ್. ಈಗ ನಮ್ಮ ವೆಂಟಿಲೇಟರ್ ಮೇಲೆ ಇರ್ತಕ್ಕಂಥ ಪೇಷಂಟು ಎರಡು ಕ್ರಿಟಿಕಲಿ ಇಲ್, ಉಳಿಯೋದು ಕಷ್ಟ ಅನ್ನೋ ಪರಿಸ್ಥಿತಿಲಿದೆ. ಇನ್ನೊಂದು ಕ್ರಿಟಿಕಲ್ ಇದೆ, ಬಟ್ ಉಳಿಸ್ಬೋದು ಅನ್ನೋ ಸಾಧ್ಯತೆಯಲ್ಲಿ ಇದೆ.
ಸೊ ಒಟ್ಟು ಎಲ್ಲ ನಿಮ್ಮ ಹಾಸ್ಪಿಟ್ಲಲ್ಲಿ ಎಷ್ಟು ಡೆತ್ ಆಗಿರ್ಬೋದು?
ಟೋಟಲ್ ಇವಾಗ ಒಂದು ಮೂರು ಡೆತ್ ಆಗಿದೆ, ಬ್ರಾಟ್ ಡೆತ್ ಮೂರಿದೆ.
ಸೊ ಅದರಲ್ಲಿ ಮೇಲ್ ಎಷ್ಟು, ಫಿಮೇಲ್ ಎಷ್ಟು?
ಸೊ ಫೀಮೇಲು ಅಂದ್ರೆ ಮಗು ಇರುವಂತದ್ದು, ಎರಡು ಮಗು ಇದ್ದಾರೆ. ಸೊ ಒಂದು ಮೇಲ್ ಇದ್ದಾರೆ ಸರ್.
Okay sir. ಎಂಚೆಪ್ sir Tirupati?
ನಾವು ಚಿತ್ತೂರಿಂದ maybe around 11 o'clock ನಾವು ಅಲ್ಲಿಂದ ಬಿಟ್ಟಿದ್ದೀವಿ. ಲೇಟಾಗಿ ಇವತ್ತು ಆ್ಯಕ್ಚುಲಿ 9:30ಗೆ ಬರಬೇಕಾಗಿರೋ ಬಸ್ಸು 11 ಬಂದಿದೆ. ಇವತ್ತು ಲೇಟಾಗಿ ಬಂದಿದೆ ಬಸ್ಸು. ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದು ಅಪ್ರಾಕ್ಸಿಮೇಟ್ 2 ಗಂಟೆ ಆಗಿರ್ಬೋದು. ಎಲ್ಲ ಮಲಗಿದ್ದೀವಿ. ಸೌಂಡ್ ಬಂತು. ಸೌಂಡ್ ಬಂದು ನೋಡೋ ಅಷ್ಟೊತ್ತಿಗೆ ಈ ಟಾಪೇ ಇಲ್ಲ ಬಸ್ಗೂ. ಏನಾಗಿದೆ ಅಂತ ನೋಡೋ ಅಷ್ಟೊತ್ತಿಗೆ ಎಲ್ಲರೂ ಅಳಿತಾ ಇದ್ದಾರೆ. ನೋಡ್ಕೊಂಡ್ರೆ ನಾವು ನಾಲ್ಕನೇ ಸೀಟಲ್ಲಿದ್ದೀವಿ. ನಾವು ಏನಾಗಿದೆ ಅಂತ ನಾವು ಮಿಸಸ್ಸು ಕೈ ಕಾಲು ಅಷ್ಟೊತ್ತಿಗೆ ಡ್ಯಾಮೇಜ್ ಆಗಿಬಿಟ್ಟಿದೆ. ಮುಂದೆ ನೋಡಿದ್ರೆ ಎಲ್ಲರೂ ಎಲ್ಲೆಲ್ಲಿ ಬಿದ್ದಿದ್ದರು. ಎಲ್ಲ ನಾವೇ ಎತ್ತು ಕೆಳಗಡೆ ಹಾಕಿದ್ದೀವಿ. ಅಷ್ಟೊತ್ತಿಗೆ ತುಂಬ ಒಂದು 15-20 ನಿಮಿಷ ಆಯಿತು. ಆಂಬುಲೆನ್ಸ್ ಬರೋಷ್ಟು. ಒಂದು ಆಂಬುಲೆನ್ಸ್ ಬಂತು ಫಸ್ಟು, ಆಮೇಲೆ ನಾಲ್ಕೈದು ಆಂಬುಲೆನ್ಸ್ ಬಂದಿದ್ದಾವೆ. ಬರೋ ಅಷ್ಟೊತ್ತಿಗೆ ತುಂಬ ಜನಕ್ಕೂ ಏಟಾಗಿದೆ. ಒಂದು ನಾಲ್ಕೈದು ಜನ ಅನ್ಕಾನ್ಷಿಯಸ್ ಇದ್ದರು. ಯಾರಿಗೆ ಏನಾಗಿದೆ ಅಂತ ಗೊತ್ತಿಲ್ಲ ನಮಗೂ. ನಮ್ಮವ್ರಿಗಂತೂ ಸ್ವಲ್ಪ ಎರಡು ಕಾಲು ಹೋಗ್ಬಿಟ್ಟಿದೆ. ನಮ್ಮವ್ರಿಗೂ ನಮ್ಮ ನೆಂಟರ ಕಾಲು.
ಜಾಸ್ತಿ ಈಗ ಆಗಿರೋಂಥ ಜಾಸ್ತಿ ದುರಂತ ಆಯಿತು ಒಟ್ಟಿನಲ್ಲಿ.
ಜಾಸ್ತಿ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಿದೆ.
ಸೊ ಏನು ಈಗ ಈಗ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ? ಈಗ ಒಂದು ಸಂಬಂಧಪಟ್ಟಾಗೆ ಏನು ಒತ್ತಾಯ ಮಾಡ್ತೀರಿ ಸರ್ಕಾರ?
ಫಸ್ಟ್ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿದ್ರೆ ಸಾಕು, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಫಸ್ಟ್ ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು ಅಷ್ಟೇ. ಅದಕ್ಕಿಂತ ನಾವೇನು ಮಾಡೋಕ್ಕಾಗಲ್ಲ ಅಟ್ಲೀಸ್ಟು. ಮಿಸಸ್ಗೆ ಎರಡು ಕಾಲು ಕಟ್ಟಾಗಿದೆ ಅಂದರು.
ನಾಲ್ಕು ಅಲ್ಲ, ನಾನು ನಾಲ್ಕು ಅಲ್ಲಲ್ಲ, ನಾಲ್ಕು ಜನರ ಮೇಲೆ ಡೆತ್ ಆಗಿದೆ.
ಬಟ್ ಅದೇ ನಾಲ್ಕೈದು ಜನ ಅನ್ಕಾನ್ಷಿಯಸ್ ಇಲ್ಲ ಅದರಲ್ಲಿ. ರಿಮೈನಿಂಗ್ ಎಲ್ಲ ಸ್ವಲ್ಪ ಉಸಿರಾಡ್ತಾ ಇದ್ರು ಅವರು, ಆ ಥರ ಇದ್ರು ನಾವು ಇಳಿಯುವಾಗ. ಆಮೇಲೆ ಏನಾಗಿದೆ ಗೊತ್ತಿಲ್ಲ. ಆಂಬುಲೆನ್ಸ್ ಒಂದೊಂದು ಆಂಬುಲೆನ್ಸ್ ಕಳಿಸ್ಬಿಟ್ರು ಸಪ್ರೇಟ್ ಸಪ್ರೇಟ್ ಆಗಿ. ಎಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ.
ನಿಮ್ಮ ಹೆಸರು ಸರ್?
ನಾವು ಮದನ್ ಮೋಹನ್ ರೆಡ್ಡಿ ಅಂತ.
ಮದನ್ ಮೋಹನ್ ರೆಡ್ಡಿ. ಯಾವ ಊರಿನವ್ರು ಸರ್ ನೀವು?
ನಮ್ಮದು ಚಿತ್ತೂರು ಪಕ್ಕದಲ್ಲಿ ಪೆನ್ಮೂರು ಅಂತ. ನಾವು JP ನಗರಲ್ಲಿ, JP Nagar ಹೋಗ್ತಾ ಇದ್ದೇವೆ.